Okay, number four, Titus two, verse eleven and twelve. Number four,
ಸರಿ, ಈಗ ನಾಲ್ಕನೇದಕ್ಕೆ ಹೋಗೋಣ. ತೀತನು ಎರಡನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಚನ, ಅದು ನಾಲ್ಕನೇ ಸಂಗತಿ.
Titus chapter two, verse eleven and twelve, grace teaches us to deny ourselves.
ತೀತನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಚನ, ಕೃಪೆಯು ನಮ್ಮನ್ನ ನಾವು ನಿರಾಕರಿಸಿಕೊಳ್ಳುವುದನ್ನು ಕಲಿಸುತ್ತದೆ.
See Titus chapter two, verse eleven. The grace of God has appeared,
ನೋಡ್ರಿ, ತೀತನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹನ್ನೊಂದನೇ ವಚನ ಇಲ್ಲಿ ಹೇಳುತ್ತೆ, ದೇವರ ಕೃಪೆಯು ಪ್ರತ್ಯಕ್ಷವಾಯಿತು ಎಂಬುದಾಗಿ,
bringing salvation to all men and instructing us
ಎಲ್ಲ ಮನುಷ್ಯರಿಗೆ ರಕ್ಷಣೆಯನ್ನು ಉಂಟು ಮಾಡುವುದಕ್ಕಾಗಿ. ಮತ್ತು ಅದು ನಮಗೆ ಉಪದೇಶಿಸುವುದು ಏನಪ್ಪಾ ಅಂದರೆ,
to deny ungodliness, to deny worldly desires,
ಅದು ಭಕ್ತಿಹೀನತೆಯನ್ನು ಮತ್ತು ಲೋಕದ ಆಶೆಗಳನ್ನು ತೊರೆದು ಬಿಡುವಂತೆ ಅಥವಾ ನಿರಾಕರಿಸುವಂತೆ ಉಪದೇಶಿಸುತ್ತದೆ.
to live sensibly, to live righteously, to live godly in the present age.
ಈಗಿನ ಲೋಕದಲ್ಲಿ ಸ್ವಸ್ಥಚಿತ್ತರಾಗಿಯೂ ನೀತಿವಂತರಾಗಿಯೂ ಭಕ್ತಿಯುಳ್ಳವರಾಗಿಯೂ ಬದುಕಬೇಕೆಂದು ಆ ಕೃಪೆಯು ನಮಗೆ ಬೋಧಿಸುತ್ತದೆ.
How is it I say no to those worldly fashions that I see Christians around me have? Grace of God. That's all.
ನನ್ನ ಸುತ್ತಮುತ್ತ ಕ್ರೈಸ್ತರು ಹೊಂದಿರುವಂಥ ಲೋಕದ ಫ್ಯಾಷನ್ನನ್ನು, ಅಂದರೆ ಆಶೆಯನ್ನ ನಾನು ನೋಡುವಾಗ ಅದಕ್ಕೆ ಇಲ್ಲ ಎಂದು ಹೇಳುವುದು ಹೇಗೆ ನಾನು? ಅದು ದೇವರ ಕೃಪೆಯಿಂದ ಮಾತ್ರ.
I'm not here to, how is it I don't judge them also? Grace of God.
ನಾನು ಅವರನ್ನು ತೀರ್ಪು ಮಾಡದೇ ಇರುವುದು ಹೇಗೆ? ಅದು ದೇವರ ಕೃಪೆಯಿಂದ ಮಾತ್ರ ಸಾಧ್ಯ.
When the grace of God comes into you, you don't follow those worldly fashions, fashions, and you don't judge other people who do follow them.
ದೇವರ ಕೃಪೆಯು ನಿಮ್ಮೊಳಗೆ ಬರುವಾಗ ನೀವು ಲೋಕದ ಫ್ಯಾಷನ್ಗಳನ್ನು ಹಿಂಬಾಲಿಸುವುದಿಲ್ಲ ಮತ್ತು ಅದನ್ನು ಹೊಂದಿರುವಂಥ ಜನರನ್ನು ಕೂಡ ನೀವು ತೀರ್ಪು ಮಾಡುವುದಿಲ್ಲ.
If you don't follow them yourself, but you judge them, you didn't really get grace. It could be legalism.
ನೀವು ಅವುಗಳನ್ನು ಹಿಂಬಾಲಿಸಲ್ಲ ಅಂತ ಹೇಳ್ತೀರಿ, ಆದರೆ ಅದನ್ನು ಹಿಂಬಾಲಿಸುವಂಥವರನ್ನು ತೀರ್ಪು ಮಾಡುವಾಗ ನೀವು ಕೃಪೆಯನ್ನು ಪಡೆದುಕೊಳ್ಳಲು ಆಗುವುದಿಲ್ಲ. ಅದು ಲೀಗಲಿಸಮ್ ಅಥವಾ ನಿಯಮಕ್ಕೆ ಅಂಟಿಕೊಂಡಿರೋ ಥರ ಆಗಬಹುದು.
But if you don't follow them and you don't judge them, then you really got grace.
ನೀವು ಅವರನ್ನ ಮತ್ತು ಅವುಗಳನ್ನು ಹಿಂಬಾಲಿಸದೇನೆ ಮತ್ತು ಅವರನ್ನು ತೀರ್ಪು ಮಾಡದೇನೆ ಇರುವಾಗ ನೀವು ಕೃಪೆಯನ್ನು ಪಡೆದುಕೊಂಡಿದ್ದೀರಿ.
Have you got that? Or have you got a legalistic attitude
ನಿಮಗೆ ಗೊತ್ತಾಯ್ತಾ ಅದು? ಅಥವಾ ನೀವು ಒಂದು ನಿಯಮಕ್ಕೆ ಅಂಟಿಕೊಂಡಿರುವಂಥ ಮನೋಭಾವಕ್ಕೆ ಒಳಗಾಗಿರುವಾಗ
where you do something right but judge everybody else who does it wrong?
ನೀವು ಸರಿಯಾದದ್ದನ್ನು ಮಾಡ್ತೀರಿ, ಆದರೆ ಸರಿಯಾದದ್ದನ್ನು ಮಾಡದೇ ಇರುವಂಥ ಇತರರನ್ನು ತೀರ್ಪು ಮಾಡಿಬಿಡ್ತೀರಿ.
Do you know that I can look at people who do things, many things differently from me, and not judge them at all.
ನಿಮಗೆ ಗೊತ್ತಾ, ನನಗಿಂತ ಅನೇಕ ಜನರು ಅನೇಕ ಸಂಗತಿಗಳನ್ನು ಬಹಳ ವ್ಯತ್ಯಾಸವಾಗಿ ಮಾಡ್ತಾರೆ. ಅದನ್ನು ನಾನು ನೋಡುವಾಗ ನಾನು ಅವರನ್ನು ತೀರ್ಪು ಮಾಡಲು ಹೋಗುವುದಿಲ್ಲ.
I, I don't celebrate Christmas. I don't judge anybody who does.
ನಾನು ಕ್ರಿಸ್ಮಸ್ಸನ್ನು ಆಚರಣೆ ಮಾಡೋದಿಲ್ಲ. ಆ ಕ್ರಿಸ್ಮಸ್ ಆಚರಣೆ ಮಾಡುವಂಥವರನ್ನು ಕೂಡ ತೀರ್ಪು ಮಾಡಲು ಹೋಗುವುದಿಲ್ಲ.
I can go to a house where they're dancing around a Christmas tree and,
ನಾನು ಕೆಲವು ಮನೆಗಳಿಗೆ ಹೋಗ್ತೀನಿ, ಅವರು ಕ್ರಿಸ್ಮಸ್ ಟ್ರೀ ಸುತ್ತಮುತ್ತ ಕುಣಿಯುತ್ತಾ ಇರುತ್ತಾರೆ.
well, God bless them. That's the light they have. They're doing it for the glory of God. Fine.
ಆವಾಗ ನಾನು ಹೇಳ್ತೀನಿ, ಪರವಾಗಿಲ್ಲ, ದೇವರು ಅವರನ್ನು ಆಶೀರ್ವದಿಸಲಿ, ಅವರಿಗಿರುವಂಥ ಬೆಳಕಿನಲ್ಲಿ ಅವರು ದೇವರಿಗೆ ಮಹಿಮೆ ತರ್ತಾ ಇದ್ರೆ ಪರವಾಗಿಲ್ಲ, ಒಳ್ಳೆಯದು ಅಂತ ಹೇಳಿ ಸುಮ್ಮನಾಗುತ್ತೇನೆ.
I don't have to, I don't have to do that myself. I have no problem with these things.
ನಾನು ನಾನಾಗೆ ಇವುಗಳನ್ನು ಮಾಡಲು ಹೋಗುವುದಿಲ್ಲ. ಇವುಗಳೊಟ್ಟಿಗೆ ನನ್ನ ಸಮಸ್ಯೆ ಏನೂ ಇಲ್ಲ.
I don't care if a woman is decked with gold. It's not my business to judge her. I don't do it myself.
ಒಬ್ಬ ಸ್ತ್ರೀಯು ತನ್ನ ಆಭರಣಗಳಿಂದ ಶೃಂಗರಿಸಿಕೊಂಡಿರುವಾಗ ನನ್ನ ಕೆಲಸ ಅಲ್ಲ ಆಕೆಯನ್ನು ತೀರ್ಪು ಮಾಡುವಂಥದ್ದು. ಆದರೆ ನಾನು ಆ ರೀತಿ ಮಾಡಲು ಹೋಗೋಲ್ಲ ಅಷ್ಟೇ.
And the same thing with so many things. I'm not here to judge anyone.
ಅನೇಕ ಸಂಗತಿಗಳೊಟ್ಟಿಗೆ ನಾನು ಹಾಗೇ ಇರುತ್ತೇನೆ. ನಾನು ಇಲ್ಲಿ ತೀರ್ಪು ಮಾಡಲು ಇಲ್ಲ.
If they want to go that way and live that way, that's their business.
ಅವರು ಆ ರೀತಿಯಾಗಿ ಇರಬೇಕು ಅಂದರೆ, ಆ ರೀತಿಯಾಗಿ ಅವರು ಜೀವಿಸಬೇಕು ಅಂದರೆ ಅದು ಅವರ ಕೆಲಸ ಅದು.
If they want to spend their money that way, that's their business.
ಅವರು ಆ ರೀತಿಯಾಗಿ ಅವರು ಹಣವನ್ನು ವ್ಯಯಿಸಬೇಕು ಅಂದರೆ ಅದು ಅವರ ಕೆಲಸ ಅಷ್ಟೇ ಅದು.
If they want to live like that, it's their business. I don't follow them. I don't judge them. That's what grace does.
ಅವರು ಆ ರೀತಿಯಾಗಿ ಜೀವಿಸಬೇಕು ಅಂದರೆ ಅದು ಅವರ ಕೆಲಸ. ನಾನು ಅವರನ್ನು ಹಿಂಬಾಲಿಸಲು ಹೋಗೋದಿಲ್ಲ ಮತ್ತು ಅವರನ್ನು ತೀರ್ಪು ಮಾಡಲು ಕೂಡ ಹೋಗೋದಿಲ್ಲ. ಅದೇ ಕೃಪೆಯು ಮಾಡುವಂಥದ್ದಾಗಿದೆ.
And if you've really got grace, that's the way you'll go. Otherwise, you'll be a legalist till the day Jesus comes
ನೀವು ನಿಜವಾಗಲೂ ಕೃಪೆಯನ್ನು ಪಡೆದುಕೊಂಡವರಾಗಿದ್ದರೆ ಆ ರೀತಿಯ ಮಾರ್ಗದಲ್ಲಿ ಹೋಗುತ್ತೀರಿ. ಇಲ್ಲವಾದಲ್ಲಿ ಯೇಸುಕ್ರಿಸ್ತನು ಬರೋವರೆಗೆ ನೀವು ನಿಯಮಕ್ಕೆ ಅಂಟಿಕೊಂಡು ಕೂತಿರ್ತೀರಿ.
and get a big surprise when he comes.
ಆತನು ಬರುವಾಗ ನಿಮಗೆ ದೊಡ್ಡ ಅಚ್ಚರಿಯು ಕಾದಿರುತ್ತದೆ.
That you thought you were so holy. And the Lord said, you are worse than those people. You
ನೀವು ಹೇಳ್ಕೊಳ್ತೀರಿ ನೀವು ಪವಿತ್ರರು ಅಂತ, ಆದರೆ ಕರ್ತರು ಆಗ ಹೇಳ್ತಾರೆ ನೀವು ಅವರಿಗಿಂತ ಅತಿ ಕೆಟ್ಟವರು ಎಂಬುದಾಗಿ.
say, Lord, I was worse than those people? Sure. How? You, you spent your life judging them.
ಅವರಿಗಿಂತ ನಾನು ಅತಿ ಕೆಟ್ಟವನ ಎಂಬುದಾಗಿ ನೀವು ಕೇಳುವಾಗ ಆಗ ಕರ್ತರು ಹೇಳ್ತಾರೆ, ನಿಶ್ಚಯವಾಗಿ, ಯಾಕೆಂದರೆ ನಿನ್ನ ಜೀವಿತವೆಲ್ಲ ಅವರನ್ನು ತೀರ್ಪು ಮಾಡುವುದರಲ್ಲಿ ಕಳೆದಿದ್ದಿ, ಅದಕ್ಕಾಗಿ.
You're the biggest legalist of all. Don't get that surprise when Christ comes.
ನೀವು ಎಲ್ಲ ರೀತಿಯ ಲೀಗಲಿಸ್ಟ್ಗಳಿಗಿಂತ ನೀವು ಅತಿ ದೊಡ್ಡ ನಿಯಮಕ್ಕೆ ಅಂಟಿಕೊಂಡವರಾಗಿರ್ತೀರಿ. ಕರ್ತರು ಬಂದಾಗ ಆ ರೀತಿ ಅಚ್ಚರಿಗೆ ಒಳಗಾಗದಂತೆ ನೋಡ್ಕೊಳ್ರಿ.
The grace of God teaches us to deny this ungodliness and deny these worldly desires
ಕರ್ತನ ಕೃಪೆಯು ನಮಗೆ ಕಲಿಸಿಕೊಡುವುದು ಏನಪ್ಪಾ ಅಂದರೆ ಅದೈವಿಕತೆಯನ್ನು ತೊರೆದು ಬಿಡುವಂತೆ ಮತ್ತು ಲೋಕದ ಆಶೆಗಳನ್ನು ತೊರೆದು ಬಿಡುವಂತೆ ಕಲಿಸುತ್ತದೆ
and to live sensibly, righteously, and godly
ಮತ್ತು ನೀತಿವಂತರಾಗಿ, ಸ್ವಸ್ಥಚಿತ್ತರಾಗಿ, ಭಕ್ತಿ ಉಳ್ಳವರಾಗಿ ಜೀವಿಸುವಂತೆ ಅದು ನಮಗೆ ಬೋಧಿಸುತ್ತದೆ.
in this present age as a God-fearing person. It's the grace of God that makes us God-fearing.
ಈಗಿನ ಲೋಕದಲ್ಲಿ ನಮ್ಮನ್ನು ದೇವರಿಗೆ ಭಯಪಡುವಂತೆ ಜೀವಿಸಲು ಅದು ನಮಗೆ ಬೋಧಿಸುತ್ತದೆ. ದೇವರ ಕೃಪೆಯು ನಮ್ಮನ್ನು ದೇವರಿಗೆ ಭಯಪಡುವಂತೆ ಮಾಡುತ್ತದೆ.
Number five, Colossians four and verse six.
ಐದನೇ ಸಂಗತಿ, ಕೊಲೊಸ್ಸೆಯವರಿಗೆ ನಾಲ್ಕನೇ ಅಧ್ಯಾಯ ಆರನೇ ವಚನ.
Colossians four and verse six, the grace of God
ಕೊಲೊಸ್ಸೆಯವರಿಗೆ ನಾಲ್ಕನೇ ಅಧ್ಯಾಯ ಆರನೇ ವಚನ ಈ ರೀತಿ ಹೇಳುತ್ತದೆ, ದೇವರ ಕೃಪೆಯು
makes us gracious in our speaking, in our speech.
ನಮ್ಮ ಮಾತಿನಲ್ಲಿ ಕೃಪೆ ಉಳ್ಳವರಾಗಿರುವಂತೆ ಅದು ನಮ್ಮನ್ನ ಮಾಡುತ್ತದೆ.
Colossians four six says, let your speech always be with grace.
ಕೊಲೊಸ್ಸೆಯವರಿಗೆ ನಾಲ್ಕನೇ ಅಧ್ಯಾಯ ಆರನೇ ವಚನ ಈ ರೀತಿ ಹೇಳುತ್ತೆ, ನಿಮ್ಮ ಸಂಭಾಷಣೆ ಯಾವಾಗಲೂ ಕೃಪೆಯುಳ್ಳದ್ದಾಗಿ ಇರಲಿ.
That means there's grace in my conversation. I'm not rude to people.
ಅದರರ್ಥ ನನ್ನ ಸಂಭಾಷಣೆಯಲ್ಲಿ ಕೃಪೆಯು ನೆಲೆಸಿರುತ್ತದೆ. ನಾನು ಜನರಿಗೆ ಒರಟಾಗಿ ಮಾತನಾಡಲು ಹೋಗುತ್ತಿರುವುದಿಲ್ಲ.
Jesus was strong in his speech, but he was not rude.
ಯೇಸು ಸ್ವಾಮಿಯು ತಮ್ಮ ಮಾತಿನಲ್ಲಿ ಬಲವುಳ್ಳವರಾಗಿದ್ದರು, ಆದರೆ ಅವರು ಒರಟಿನಿಂದ ಕೂಡಿರಲಿಲ್ಲ.
You need to distinguish between being strong and being rude. Rude is where you insult somebody,
ಬಲ ಮತ್ತು ಒರಟು ಇವೆರಡನ್ನ ನೀವು ವಿಭಾಗಿಸಬೇಕು. ಒರಟಾಗಿ ಮಾತನಾಡುವಂಥದ್ದು ಯಾವಾಗಲೂ ಇತರರನ್ನ ನೋಯಿಸುತ್ತದೆ ಮತ್ತು ಅವಮಾನಪಡಿಸುತ್ತದೆ.
where you deliberately humiliate him.
ನೀವು ಉದ್ದೇಶಪೂರ್ವಕವಾಗಿಯೇ ಒಬ್ಬ ವ್ಯಕ್ತಿಯನ್ನ ಅವಮಾನಿಸುತ್ತೀರಿ ಅಥವಾ ಮುಜುಗರಪಡಿಸುತ್ತೀರಿ.
Strong, Jesus was very strong, and the strongest uh, person I've ever heard speaking is Jesus Christ,
ನಾನು ಕೇಳಿಸಿಕೊಂಡಂಥ ಬಹಳ ಬಲವುಳ್ಳಂಥ ವ್ಯಕ್ತಿ ಯಾರಪ್ಪ ಅಂದರೆ ಅದು ಯೇಸುಸ್ವಾಮಿ. ಯೇಸುಸ್ವಾಮಿಯು ಯಾವಾಗಲೂ ಬಲವುಳ್ಳವರಾಗಿ ತಮ್ಮ ಮಾತಿನಿಂದ ಕೂಡಿದ್ರು.
because he loved us so much. But he was never rude.
ಯಾಕಂದರೆ ಯೇಸುಸ್ವಾಮಿ ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವವರಾಗಿದ್ದಾರೆ. ಆದರೆ ಯಾವತ್ತೂ ಕೂಡ ಯೇಸುಸ್ವಾಮಿಯು ಒರಟಿನಿಂದ ಕೂಡಿರಲಿಲ್ಲ.
And we must not be rude to our children. We must not be rude to anybody.
ನಾವು ನಮ್ಮ ಮಕ್ಕಳಿಗಾಗಲಿ ಅಥವಾ ಇತರರಿಗಾಗಲಿ ಯಾವುದೇ ರೀತಿಯ ಒರಟಿನಿಂದ ಕೂಡಿರಬಾರದು.
You must not be rude to your wife or your husband or anyone.
ನಿಮ್ಮ ಹೆಂಡತಿ ಕಡೆಗಾಗಲಿ, ಗಂಡನ ಕಡೆಗಾಗಲಿ ಅಥವಾ ಯಾರದೇ ಕಡೆಗಾಗಲಿ ಒರಟಿನಿಂದ ನೀವು ಕೂಡಿರಬಾರದು.
There may be times when we have to be strong in our speech.
ಆದರೆ ಕೆಲವೊಂದು ಸಮಯದಲ್ಲಿ ನಮ್ಮ ಮಾತಿನಲ್ಲಿ ನಾವು ಬಲವುಳ್ಳವರಾಗಿರಬೇಕು.
Let your speech always be with grace. There must be grace in the way we speak.
ನಿಮ್ಮ ಸಂಭಾಷಣೆಯು ಯಾವಾಗಲೂ ಕೃಪೆಯುಳ್ಳದ್ದಾಗಿ ಇರಬೇಕು. ಅದರ ಅರ್ಥ ನಿಮ್ಮ ಮಾತಿನಲ್ಲಿ ಕೃಪೆಯು ನೆಲೆಸಿರಬೇಕು.
Grace that it says here, that you know exactly how you should respond to each person.
ಇಲ್ಲಿ ಹೇಳಲ್ಪಟ್ಟಿದೆ, ಹೀಗೆ ನೀವು ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಉತ್ತರ ಹೇಳಬೇಕು ಅದನ್ನು ತಿಳಿದುಕೊಳ್ಳುವಿರಿ ಎಂಬುದಾಗಿ.
It's not a standard way.
ಅದು ಒಂದು ಮಟ್ಟದಲ್ಲಿ ಅಲ್ಲ.
Jesus, one person would come to him and Jesus would speak to him in one way. Another person would come to him and speak to him another way.
ಯೇಸುಸ್ವಾಮಿಯು ಒಬ್ಬ ವ್ಯಕ್ತಿ ತನ್ನ ಬಳಿಗೆ ಬಂದಾಗ ಒಂದು ರೀತಿ ಮಾತಾಡ್ತಿದ್ರು, ಮತ್ತೊಬ್ಬ ವ್ಯಕ್ತಿ ತನ್ನ ಬಳಿಗೆ ಬಂದಾಗ ಮತ್ತೊಂದು ರೀತಿಯಲ್ಲಿ ಯೇಸುಸ್ವಾಮಿಯು ಮಾತನಾಡುತ್ತಿದ್ದರು.
We need grace to know, how shall I speak to this person?
How shall I speak to this person?
ಈ ವ್ಯಕ್ತಿ ಬಳಿ ನಾನು ಹೇಗೆ ಮಾತನಾಡಬೇಕು, ಈ ವ್ಯಕ್ತಿಗೆ ನಾನು ಯಾವ ರೀತಿ ಮಾತನಾಡಬೇಕು ಎಂಬುದನ್ನು ತಿಳಿದುಕೊಳ್ಳಲು ನಮಗೆ ಕೃಪೆ ಬೇಕು.
How shall I speak to this hypocrite? And how shall I speak to this sincere falling disciple?
ಒಬ್ಬ ಕಪಟಿಯೊಟ್ಟಿಗೆ ನಾನು ಹೇಗೆ ಮಾತನಾಡಬೇಕು ಮತ್ತು ಪೂರ್ಣ ಹೃದಯದಿಂದ ಯಥಾರ್ಥವಾಗಿ ಯೇಸುಸ್ವಾಮಿಯನ್ನು ಹಿಂಬಾಲಿಸುವಂಥ ವ್ಯಕ್ತಿಯೊಟ್ಟಿಗೆ ಹೇಗೆ ಮಾತನಾಡಬೇಕು ಎಂಬುದನ್ನು ತಿಳಿದುಕೊಳ್ಳಲು
World of difference. I need grace to discern, to know how to speak to this person, how to speak to the other person.
ಬಹಳಷ್ಟು ವ್ಯತ್ಯಾಸ ಇದೆ. ನನಗೆ ವಿವೇಚನ ಗ್ರಹಿಕೆ ಬೇಕು, ಈ ವ್ಯಕ್ತಿಯೊಟ್ಟಿಗೆ ಹೇಗೆ ಮಾತನಾಡಬೇಕು ಮತ್ತು ಈ ವ್ಯಕ್ತಿಯೊಟ್ಟಿಗೆ ಹೇಗೆ ಮಾತನಾಡಬೇಕು ಎಂಬುದಾಗಿ.
And how to speak to the fellow who's trying to pretend that he wants to be a Christian and he's a religious fanatic
ಧಾರ್ಮಿಕತೆಯ ಗುಣವನ್ನು ಹೊಂದಿರುವಂಥ ಒಬ್ಬ ವ್ಯಕ್ತಿಯು ತಾನು ಕ್ರೈಸ್ತನು ಎಂಬಂಥ ನಟನೆ ಮಾಡಲು ಪ್ರಯತ್ನಿಸುತ್ತಿರುವಂಥವನಿಗೆ ನಾನು ಹೇಗೆ ಮಾತನಾಡಬೇಕು ಎಂಬುದನ್ನು ತಿಳಿದುಕೊಳ್ಳಲು ನನಗೆ ಕೃಪೆ ಮತ್ತು ಗ್ರಹಿಕೆ ಬೇಕು.
who's just come into the church pretending to be a Christian to sneak in to destroy the church. How to speak to that person.
ಒಬ್ಬ ವ್ಯಕ್ತಿಯು ಕ್ರೈಸ್ತನು ಎಂದು ನಟನೆ ಮಾಡಿಕೊಂಡು ಸಭೆಯನ್ನ ಹೇಗೆ ನಾಶ ಮಾಡಬೇಕು ಅಂತ ಒಳಸಂಚು ರೂಪಿಸುತ್ತಿರುತ್ತಾನಲ್ಲ, ಅಂಥವನೊಟ್ಟಿಗೆ ಹೇಗೆ ಮಾತನಾಡಬೇಕು ಎಂಬಂಥ ವಿವೇಚನೆ ಮತ್ತು ಕೃಪೆ ನನಗೆ ಬೇಕು.
And how to speak to this other person who's a sincere falling disciple
ಯೇಸು ಕ್ರಿಸ್ತನನ್ನ ಮನಪೂರ್ವಕವಾಗಿ ಯಥಾರ್ಥವಾಗಿ ಹಿಂಬಾಲಿಸುವಂಥ ವ್ಯಕ್ತಿಯೊಟ್ಟಿಗೆ ಹೇಗೆ ಮಾತನಾಡಬೇಕು ಎಂಬುದನ್ನು.
who's trying to struggle and struggle and struggling to follow the Lord.
ಆತನು ಬಹಳ ಕಷ್ಟ ಪಡ್ತಾ ಇರ್ತಾನೆ ಕರ್ತನನ್ನು ಹಿಂಬಾಲಿಸುವುದರಲ್ಲಿ.
To speak to each person, how to speak to a child,
ಪ್ರತಿಯೊಬ್ಬ ವ್ಯಕ್ತಿಯೊಟ್ಟಿಗೆ ಮಾತನಾಡುವಂಥ ವಿಷಯದಲ್ಲಿ, ಮಗುವಿನೊಟ್ಟಿಗೆ ಹೇಗೆ ಮಾತನಾಡುವುದು ಎಂಬಂಥ ವಿಷಯದಲ್ಲಿ,
how to speak to each person.
ಪ್ರತಿಯೊಬ್ಬ ವ್ಯಕ್ತಿಯೊಟ್ಟಿಗೆ ಹೇಗೆ ಮಾತನಾಡಬೇಕು ಎಂಬಂಥ ವಿಷಯದಲ್ಲಿ ನನಗೆ ವಿವೇಚನಾ ಗ್ರಹಿಕೆ ಮತ್ತು ಕೃಪೆ ಬೇಕು.